ತುಳಸಿ, ನಾನು ಜಾಸ್ತಿ ಹೊತ್ತು ಫೋನಲ್ಲಿ ಮಾತಾಡೋದೇನಾದ್ರು ನಮ್ಮ ಅತ್ತೆ ನಿಮ್ಮ ಭಾವ ನೋಡ್ಬಿಟ್ರೆ ರೆಸ್ಟ್ ಮಾಡಿಲ್ಲ ಅಂತ ಬೈತಾರೆ. ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು. ನಾನು ನಿನಗೆ ಬೆಳಗ್ಗೆ ಫೋನ್ ಮಾಡ್ತೀನಿ. ಹಾಂ,
ಸರಿ ಅಕ್ಕ, ಹಾಗೆ ಮಾಡು.
ಬಾಯ್ ಕಂದ.
ಬಾಯ್ ಅಕ್ಕ. ಪ್ರತಿ ಸರಿ ಫೋನ್ ಮಾಡಿದಾಗಲೂ ನಾನೇ ಫೋನ್ ಕಟ್ ಮಾಡ್ಲಾ ಅಂತ ಅಕ್ಕನ ಕೇಳ್ತಿದ್ದೆ. ಆದರೆ ಇವತ್ತು ಅಕ್ಕ ಇಲ್ಲ, ಅಕ್ಕ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದಾಳೆ. ಅವಳಿಗೆ ನಿಜವಾಗ್ಲೂ ಹುಷಾರಿಲ್ಲ ಅನ್ಸುತ್ತೆ. ನನ್ನ ಹತ್ರ ಸತ್ಯ ಹೇಳಿದ್ರೆ ನಾನು ನೊಂದ್ಕೊಂತೀನಿ ಅಂತ ಸುಳ್ಳು ಹೇಳ್ತಿದ್ದಾಳೆ ಅನ್ಸುತ್ತೆ. ಇದನ್ನು ಹೇಗೆ ತಿಳ್ಕೊಳ್ಳೋದು ನಾನು?
ರೀ ಹುಲಿ,
ಮೇಡಮ್ ಹತ್ತು ನಿಮಿಷ, ನಾನು ಸರ್ ಹತ್ರ ಆಲ್ಮೋಸ್ಟ್ ಮಾತಾಡಿದ್ದೀನಿ. ನೀವು ಊರ್ಮಿಳಾ ಮೇಡಮ್ ಹತ್ರನೇ ಇರಿ, ನಾನು ಬಂದ್ಬಿಡ್ತೀನಿ.
ನಾನು ನಿಮ್ಮ ಹತ್ರ ಮಾತಾಡ್ಬೇಕು, ನನ್ನ ಜೊತೆ ಬನ್ನಿ.
ಅಯ್ಯೋ ಮೇಡಮ್, ನೀವು ಊರ್ಮಿಳಾ ಮೇಡಮ್ ನಾವು ಒಬ್ಬರನ್ನೇ ಬಿಟ್ಟು ಬಂದ್ಬಿಟ್ಟಿದಿರಲ್ಲ, ನೀವು ಹೋಗಿ, ನಾನು ಬರ್ತೀನಿ.
ಸರ್ ಒಂದ್ ನಿಮಿಷ ಸರ್,
ಮೇಡಮ್ ನಾನು ಹೇಳೋದು ಕೇಳಿ.
ಬಾಯಿ ಮುಚ್ಕೊಂಡು ಬನ್ರಿ ಇಲ್ಲಿ.
ಏನ್ ಮೇಡಮ್ ನೀವು ಆ ಸಾಮ್ರಾಟ್ ಅವ್ರನ್ನ ಇಲ್ಲಿಂದ ಕಳ್ಸೋದಕ್ಕೆ ನೀಟಾಗಿ ಪ್ಲಾನ್ ಮಾಡಿ ಒಪ್ಪಿಸ್ತಿದ್ದೆ. ಇನ್ನೇನು ಅವ್ರು ಒಪ್ಪೋ ಟೈಮಲ್ಲಿ ನೀವು ಬಂದು ನಾನು ಹೇಳ್ಕೊಂಡ್ ಬರೋದಾ?
ಸುಮ್ಮನೆ ತಲೆ ಕೆಟ್ಟೋರ್ ಥರ ಮಾತಾಡ್ಬೇಡ್ರಿ. ಒಂದ್ಸಲ ಕಮಿಟ್ ಆದ್ರೆ ಅವ್ರ ಮಾತು ಅವರೇ ಕೇಳಲ್ಲ. ಅಂಥದ್ರಲ್ಲಿ ನೀವ್ ಹೇಳಿದ ತಕ್ಷಣ ನೀವ್ ಹೇಳಿದ ಮಾತನ್ನ ಕೇಳ್ಕೊಂಡು ಇಲ್ಲಿಂದ ಹೊಟ್ಟೋಗ್ತಾರಾ?
ಏನ್ ನಿಮ್ಮ ಮಾತಿನ ಅರ್ಥ? ಅವ್ರು ನನ್ನ ಮಾತು ಕೇಳ್ತಿರ್ಲಿಲ್ಲ ಅಂತನಾ?
ಹಂಡ್ರೆಡ್ ಪರ್ಸೆಂಟ್ ಕೇಳ್ತಿರ್ಲಿಲ್ಲ. ನೀವ್ ಹೀಗೆ ಚೈಲ್ಡ್ ಚೈಲ್ಡ್ ತರ ಆಡ್ತಿದ್ರೆ ಅನುಮಾನನೇ ಬೇಡ, ನಿಮ್ಮನ್ನ ಕೆಲ್ಸದಿಂದ ಓಡಿಸ್ಬಿಡ್ತಾರಷ್ಟೇ.
ಏನ್ ಮೇಡಮ್ ಇಂಥ ಬಾಂಬ್ ಹಾಕ್ಬಿಟ್ರಿ?
ಮತ್ತಿನ್ನೇನ್ರಿ, ಚೇರ್ಮನ್ ಹೇಳ್ದಾಗ ನೀವ್ ಕೇಳ್ಬೇಕಾ, ಇಲ್ಲ ನೀವ್ ಹೇಳ್ದಾಗ ಅವ್ರು ಕೇಳ್ಬೇಕಾ?
ಅವ್ರು ಹೇಳ್ದಾಗ ನಾನು ಕೇಳಬೇಕು, ಆದ್ರೆ ಅದು ಸ್ಕೂಲ್ ವಿಷಯದಲ್ಲಿ. ಇದು ಊರ್ಮಿಳಾ ಅವ್ರ ವಿಷಯ ಅಲ್ವಾ?
ಊರ್ಮಿಳಾ ಅವ್ರಿಗೆ ಸಂಬಂಧ ಪಟ್ಟಿರೋರೇ ಅಲ್ವೇನ್ರಿ?
ಊರ್ಮಿಳಾ ಅವರು ಇವ್ರಿಗೆ ಹೇಗೆ ಸಂಬಂಧ ಪಡ್ತಾರೆ ಮೇಡಮ್?
ರೀ ಏನ್ರಿ ನೀವು, ಊರ್ಮಿಳಾನು ಅವ್ರ ಸ್ಕೂಲ್ ಎಂಪ್ಲಾಯಿನೇ ತಾನೆ?
ಓಹ್ ಓ ಹಾಗೆ ಅರ್ಥ ಆಯ್ತು ಬಿಡಿ.
ಇನ್ನೂ ಅರ್ಥ ಆಗೋದೆಲ್ಲ ಅರ್ಥ ಆದ್ರೆ ನೀನ್ ಸತ್ತೆ ಹೋಗ್ತೀಯ.
ಏನಂದ್ರೆ?
ಮರ್ಯಾದೆಯಿಂದ ನಾವಿಲ್ಲಿಂದ ಹೋಗೋಣ ಅಂದೆ.
ನೀವಿಷ್ಟು ಹೇಳಿದ್ಮೇಲೂ ನಾವಿಲ್ಲಿರೋದು ಸರಿಗಿರಲ್ಲ. ಹೇಗೋ ಊರ್ಮಿಳಾ ಮ್ಯಾಮ್ನ ನೋಡ್ಕೊಳ್ಳೋಕೆ ಸಾಮ್ರಾಟ್ ಅವ್ರ ತಂಗಿ ಇಲ್ಲಿಗೆ ಬರ್ತಾರಂತೆ. ಅವ್ರು ಬಂದ ತಕ್ಷಣ ಊರ್ಮಿಳಾ ಅವ್ರಿಗೆ ಧೈರ್ಯ ಹೇಳಿ ನಾವು ಹೊರಟ್ಬೇಡ. ಹಾ,
ಅದೆಲ್ಲ ಏನೂ ಬೇಕಾಗಿಲ್ಲ, ನೀವಿವಾಗ ಹೊರಡ್ತಿದ್ದೀರಾ ಅಷ್ಟೆ.
ಹೌದಾ? ಸರಿ, ಒಂದು ಮಾತು ಊರ್ಮಿಳಾ ಅವ್ರಿಗೆ ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಬರ್ತೀನಿ.
ನಿಂತ್ಕೊಳ್ರಿ, ನಾನು ನಿಮ್ಮ ಹೆಡ್ ಮೇಡಮ್ ಹೇಳ್ತಿದ್ದೀನಿ, ನೀವು ಇಲ್ಲೇ ನಿಂತಿರಿ. ನಾನು ಹೋಗಿ ಊರ್ಮಿಳಾ ಹತ್ರ ನಾವಿಬ್ರು ಹೊರಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಬರ್ತೀನಿ.
ನಾನು ಬಂದ್ರೆ ತಪ್ಪಾಗುತ್ತಾ?
ತಪ್ಪಾಗಲ್ಲ, ಸಾಮ್ರಾಟ್ ಅವರಿಂದ ವಧೆ ಬೀಳತ್ತೆ.
ಹಾಗಾದ್ರೆ ನೀವೇ ಹೋಗಿ ಬನ್ನಿ. ಊರ್ಮಿಳಾ ಅವ್ರನ್ನ ನಾನು ಕೇಳಿದೆ ಅಂತ ಹೇಳ್ಬಿಡಿ.
ಇದು ಬೇರೆ. ಊರ್ಮಿಳಾ, ಆಗೋ ಅನಾಹುತನ ತಪ್ಪಿಸಿದ್ದೀನಮ್ಮ. ನಿನ್ಗೇನೇ ಬೇಕಾದರೂ ಮುಚ್ಚು ಮರೆ ಇಲ್ಲದೆ ಸಾಮ್ರಾಟ್ ಅವ್ರನ್ನ ಕೇಳು. ನನ್ನ ಅವಶ್ಯಕತೆ ಬಿದ್ದರೆ ಇಮಿಡಿಯೇಟಾಗಿ ಒಂದು ಫೋನ್ ಮಾಡು. ಆರೋಗ್ಯನ ಹುಷಾರಾಗಿ ನೋಡ್ಕೊ.
ಸರಿ ಮೇಡಮ್, thank you.
ಬಾ, ನೀನು ಮನ್ಕೊಳ್ಳುವಂತೆ. ನಾನು ಬರ್ತೀನಿ ಸರ್. ನಾನೇನು ಬರ್ತೀನಿ ಸರ್. ಸರ್, ಊರ್ಮಿಳಾ ಕಡೆ ಸ್ವಲ್ಪ ಗಮನ ಕೊಡಿ. ಅವಳ ಮನಸ್ಸು ಮಗುವಿನಂಥದ್ದು. ಅವಳ ಮೇಲೆ ಏನೇ ಕೋಪ ಇದ್ದರೂ ಅದನ್ನು ಈ ಟೈಮ್ನಲ್ಲಿ ತೋರ್ಸೋಕೆ ಹೋಗಬೇಡಿ. ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. Thank you sir. Hello sir, ಹೊರಡೋಣ ಬನ್ನಿ. ರೀ ಹುಲಿ, ಜಾಸ್ತಿ ತಿರುಗಿ ನೋಡಬೇಡಿ, ಕತ್ತು ಉಳುಕ್ಬಿಡತ್ತೆ. ಬನ್ನಿ ಬೇಗ.
Madam madam
ಏನ್ರಿ ಅದು?
ಮೇಡಮ್, ನಂಗೆ ಯಾಕೋ ಹುಲಿ ಥರ ಆಡೋ ಆ ಸಾಮ್ರಾಟ್ ಜೊತೆ ಜಿಂಕೆ ಮರಿ ಥರ ಇರೋ ನಮ್ಮ ಊರ್ಮಿಳಾ ಮ್ಯಾಮ್ನ ಬಿಟ್ಟು ಹೋಗಕ್ ನನ್ನ ಮನ್ಸು ಒಪ್ತಿಲ್ಲ.
ಮನ್ಸಿರ್ಲಿ ಮನ್ಸಿಲ್ದೆ ಹೋಗ್ಲಿ, ಈಗ ಬಾಯಿ ಮುಚ್ಕೊಂಡು ಹೋಗ್ಬೇಕಷ್ಟೆ.
ಏನ್ ಮೇಡಮ್ ನೀವು ಆ ಸಾಮ್ರಾಟ್ ಕಂಡ್ರೆ ಅಷ್ಟು ಹೆದರ್ಕೋತಿರಲ್ಲ, ಅವ್ರೇನು ಹುಲಿನ?
ಸ್ವಲ್ಪ ಹೊತ್ತಿಗೆ ಮುಂಚೆ ನೀವೇ ಸಾಮ್ರಾಟ್ ಅವ್ರನ್ನ ಹುಲಿ ಅಂತ ಕರೆದ್ಮೇಲೆ ಅವ್ರು ಹುಲಿ ಅಂತ ಒಪ್ಕೊಂಡ್ ಹಾಗೆ ತಾನೇ ಅರ್ಥ.
ಏ, ಆ ಮಾತನ್ನ ನಾನು ಫ್ಲೋನಲ್ಲಿ ಹೇಳಿದೆ ಅಷ್ಟೇ.
ನೀವು ಫ್ಲೋನಲ್ಲಿ ಹೇಳಿದ್ರು ಸೀರಿಯಸ್ ಆಗಿ ಹೇಳಿದ್ರು ಸಾಮ್ರಾಟ್ ಅವರು ಹುಲಿನೇ. ನಿಮ್ಗಿನ್ನೂ ಅವ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಅವರು ನಮ್ ಸ್ಕೂಲ್ಗೆ ಚೇರ್ಮನ್ ಆಗಕ್ ಮುಂಚೆ ಜನ ಅವ್ರನ್ನ ರೌಡಿ ಸಾಮ್ರಾಟ್ ಅಂತ ಕರೆಯೋರು. ಅವ್ರ ತಲೆ ಕೆಡ್ಸಿದ್ರೆ ಅವ್ರನ್ನ ರೇಗ್ಸೋರು, ಇರಿಟೇಷನ್ ಮಾಡೋರ್ಗೆ ತಲೆ ತೆಗೆದು ಬಿಡ್ತಾರೆ.
ಮೇಡಮ್.
ಏನು?
ಅಲ್ಲ, ಅಂತ ರಾಕ್ಷಸನ ಜೊತೆ ನಮ್ಮ ಊರ್ಮಿಳ ಮ್ಯಾಮ್ನ ಬಿಟ್ಟು ಹೋಗೋದಾ?
ಬಿಟ್ಟೋಗ್ದೆ ಸಾಮ್ರಾಟ್ ಅವ್ರ ಹತ್ರ ಊರ್ಮಿಳ ಮುಂದೆ ಏಟ್ ತಿಂತೀರಾ?
ಅಯ್ಯೋ, ಹಾಗೆಲ್ಲ ಅವ್ರ ಕೈಯಲ್ಲಿ ಓಡಿಸ್ಕೊಂಡ್ರೆ ನನ್ ಮರ್ಯಾದೆ ಇರುತ್ತಾ? ಬೇಡ ಬೇಡ, ನಾವು ಓಡ್ಬೇಡ.
ಮತ್ತೆ ಸುಮ್ನೆ ಬನ್ನಿ, ಅದು ಬಿಟ್ಟು ಹಾರಾಡಿದ್ರೆ ಸಾಮ್ರಾಟ್ ಅವರು ನಿಮ್ ರೆಕ್ಕೆ ಕತ್ತರಿಸ್ಬಿಡ್ತಾರೆ. ಗೇಟ್ ಕ್ಲೋಸ್ ಮಾಡ್ಕೊಂಡ್ ಬನ್ನಿ.
ಇಡೀ ದಿನ ನಾನು ಈ ಮನೇಲೇ ಲಾಕ್ ಆಗುವಾಗ ಆಗೋಯ್ತಲ್ಲ ಭಗವಂತ. ಅಯ್ಯ, ಅದು ಯಾವ ಜನ್ಮದಲ್ಲಿ ಅದೇನು ಕರ್ಮ ಮಾಡಿದ್ದು, ಹೊಸಲೇ ದಾಟಕ್ಕಾಗ್ತಲ್ವಲ್ಲಯ್ಯ. ಬಹುಶಃ ಇದೇ ಕಾರಣಕ್ಕಿರಬೇಕು ದೊಡ್ಡ ದೊಡ್ಡ ಫಿಲಾಸಫರ್ಸು ಸಾಧಕರೆಲ್ಲ ಮದುವೆನೇ ಆಗಿಲ್ಲ. ಅಲ್ಲ, just twenty four hours, just ಒಂದು ದಿನ ನನಗಿಲ್ಲಿ ತಗಲಾಕೊಂಡು ಹುಚ್ಚಿಡಿತಾ ಇದೆ. ಅಂಥದ್ರಲ್ಲಿ ಕೆಲವು ಗಂಡಸರು ಹೆಂಡತಿ ಸೀರೆ ಸೆರಗು ಹಿಡ್ಕೊಂಡು ಹಿಂದೆ ಮುಂದೆ ಒಳ್ಳೆ ನಾಯಿ ಥರ ಸುತ್ತಾ ಇರ್ತಾರಲ್ಲ, ಅವ್ರ ಗತಿ ಹೇ ಪರಮಾತ್ಮ.
ರೀ ರೌಡಿ ಯಜಮಾನ್ರೇ,
ಆ ಬಂದೆ. ಏನ್ ಕರೆದಿದ್ದು? ಏನಾರು ಬೇಕಿತ್ತಾ?
ನಂಗೇನು ಬೇಡ. ನೀವು ಊಟ ಮಾಡಿದ್ರಾ? ಅಕ್ಕ ಅಡುಗೆ ಮಾಡಿಟ್ಟು ಹೋಗಿದ್ದಾರೆ ತಾನೆ. ರೀ ನೀವು ಊಟ ಮಾಡಿದ್ರಾ ಅಂದೆ.
ಈ ಟೆನ್ಷನಲ್ಲಿ ನಾ ಅಡುಗೆ ಮನೆ ಕಡೆ ಹೋಗ್ಲೇ ಇಲ್ಲ.
ಅಕ್ಕ ಹೊರಗಡೆ ಹೋಗೋ ಆತ್ರದಲ್ಲಿ ಅಡುಗೆ ಮಾಡೋದು ಮರೆತು ಹೋಗಿದ್ದಾರೆ ಅನ್ಸುತ್ತೆ. ರೌಡಿ ಯಜಮಾನ್ರೆ, ನಂಗೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ನಾನೇ ಅಡುಗೆ ಮಾಡಿಕೊಡ್ತೇನೆ. ಪಾಪ ನೀವು ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ. ನನ್ನನ್ನು ನೋಡ್ಕೊಳ್ಳೋದೇ ಒಂದು ಕೆಲಸ ಆಗೋಗಿದೆ ನಿಮಗೆ. ನೋಡಿ, ನನ್ನ ಮಾತು ಕೇಳಿ, ನನ್ನನ್ನು ಅಡುಗೆ ಮನೆವರೆಗೂ ಕರ್ಕೊಂಡು ಹೋಗಿ ತಿನ್ನೋಕ್ಕೇನಾದರೂ ಮಾಡಿಕೊಡ್ತೀನಿ.
ನೋಡು, ನೀನು ಹೀಗಿರೋ ಪರಿಸ್ಥಿತಿಯಲ್ಲಿ ನೀನು ಮಾತಾಡ್ತಾ ಇರೋದೇ ತಪ್ಪು. ಅಡುಗೆ ಹೇಗೆ ಮಾಡ್ತೀಯಾ?
ಅದು ಹಂಗಲ್ಲ ರೀ,
ನೋಡು, ಅತ್ತಿಗೆ ಏನಾರು ಅಡುಗೆ ಮಾಡಿಟ್ಟಿದ್ದಾರ ನಾನು ನೋಡ್ತೀನಿ. ಮಾಡಿಟ್ಟಿದ್ರೆ ಓಕೆ, ಇಲ್ಲ ಅಂದರೆ ತೊಂದರೆ ಇಲ್ಲ. ಪಕ್ಕದಲ್ಲೇ ಹೋಟ್ಲಿದೆ, ನಾನು ಹೋಗಿ ಪಾರ್ಸೆಲ್ ತಂದ್ಬಿಡ್ತೀನಿ. ನನ್ನ ಹಾಗೆ ನೀನು ಮಧ್ಯಾಹ್ನದಿಂದ ಏನೂ ತಿಂದಿಲ್ವಲ್ಲ?
ನಾನು ನಾನು ಊಟ ಮಾಡಿಲ್ಲ ಅಂದರೆ ನಿಮಗೆ ಬೇಜಾರಾಗುತ್ತಾ?
ನಾನು ಹಸ್ಕೊಂಡಿದ್ರೆ ನಿನಗೆ ಬೇಜಾರಾಗೋ ಹಾಗಿದ್ರೆ ನನಗೂ ಆಗತ್ತೆ. ಯಾಕೆಂದರೆ ನನಗೂ ಮಾನವೀಯತೆ ಬೆಲೆ ಗೊತ್ತಿದೆ. ಬಂದೇರು.
ತುಳಸಿ, ಯಾರ ಹತ್ರನೂ ತುಂಬ ನೊಂದ್ಕೊಂಡು ಮಾತಾಡ್ದಂಗಿತ್ತು. ಅಕ್ಕ ಹತ್ರನಾ?
ಹೌದಮ್ಮ, ಅಕ್ಕನ ಹತ್ರ ಮಾತಾಡ್ತಿದ್ದೆ.
ಅವಳ ಹತ್ರ ಮಾತಾಡ್ದಾಗೆಲ್ಲ ನಿನ್ನ ಮುಖ ಪಳಪಳ ಅಂತ ಹೊಳಿತಿರೋದು. ಇವತ್ತೇನು ನಿನ್ನ ಮುಖ ಇಷ್ಟೊಂದು ಡಲ್ ಹೊಡಿತಿದೆ?
ಅಮ್ಮ, ಅಕ್ಕನಿಗೆ ಹುಷಾರಿಲ್ಲ ಅಂತ ಅನ್ಸುತ್ತೆ.
ಹುಷಾರಿಲ್ಲ ಅಂತಂದ್ರೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಂತಾಳೆ, ಇಲ್ಲ ಅಂತಂದ್ರೆ ಮನೇಲಿದ್ದು ಮೆಡಿಸನ್ ತಗೊಂತಾಳೆ, ಆಮೇಲೆ ಹುಷಾರಾಗ್ತಾಳೆ. ಅದಕ್ಕೆ ಯಾಕೆ ನೀನು ಈ ಥರ ಹ್ಯಾಪ್ ಮೊರೆ ಹಾಕೊಂಡು ಕೂತ್ಕೊಬೇಕು?
ಅಮ್ಮ, ನಾನು ಹುಷಾರಿಲ್ಲ ಅಂತ ಹೇಳಿದ್ದು ನಮ್ಮಕ್ಕನಿಗೆ, ನಿಮ್ಮಕ್ಕನಿಗಲ್ಲ. ಅದಕ್ಕೆ ನಾನು ಬೇಜಾರಾಗಿದ್ದೀನಿ. ನೀನು ಸುಮ್ಮನೆ ಅಕ್ಕನ ಬೈಯೋ ನೆಪದಲ್ಲಿ ಏನೇನೋ ಮಾತಾಡಬೇಡ, ನನಗಿಷ್ಟ ಆಗಲ್ಲ.
ಸಾಕ್ ಬಾಯಿ ಮುಚ್ಚೆ. ಏನು ಸೀಮೆಗಿಲ್ದಿರೋ ಅಕ್ಕ ಅವಳು, ನಾನು ಅವಳ ಬಗ್ಗೆ ಮಾತಾಡಬಾರ್ದಂತೆ. ನೋಡು, ದಿನದ ಇಪ್ಪತ್ನಾಲ್ಕು ಗಂಟೆನೂ ಅಕ್ಕ ಅಕ್ಕ ಅನ್ಕೊಂಡು ಅವಳ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಬಿದ್ದಿರ್ಬೇಡ. ನೋಡು, ನಿನ್ಗೂ ಒಂದು ಜೀವನ ಇದೆ, ಅದನ್ನ ಚೆನ್ನಾಗಿ ರೂಪಿಸ್ಕೊ.
ನನ್ನ ಜೀವನದ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನಮ್ಮಕ್ಕ ನನ್ನ ಜೀವನನ ಚೆನ್ನಾಗೇ ರೂಪಿಸ್ತಾಳೆ.
ನೀನ್ ತಲೆ ರೂಪಿಸ್ತಾಳೆ. ಲೇ ದಡ್ಡಿ, ಅವಳಿಗೆ ಬೇಕಿದ್ದೋ ಬೇಕಿಲ್ದೇನೋ, ಇಷ್ಟ ಇದ್ದೋ ಇಷ್ಟ ಇಲ್ದೇನೋ ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗಿ ಲಾಕ್ ಆಗಿದ್ದಾಳೆ. ನಿನ್ ಜೀವನನ ಅವಳೇನೆ ಸರಿ ಮಾಡೋದು, ನೀನೇ ಸರಿ ಮಾಡ್ಕೋ. ನಿಂತ್ಕೊಳೆ, ನಂದಿನ್ನೂ ಮಾತೇ ಮುಗ್ದಿಲ್ಲ. ನಾನು ನಿನ್ನ ಹತ್ರ ಒಂದು ವಿಷಯದ ಬಗ್ಗೆ ಮಾತಾಡಬೇಕು.
ನನ್ನ ಹತ್ರ ನೀನೇನು ಮಾತಾಡೋದಿದೆ?
ನಾನು ಮನೇಲಿ ಇಲ್ಲದೆ ಇರಬೇಕಾದ್ರೆ ಏನೋ ಒಂದು ಘಟನೆ ನಡೀತಂತೆ. ತುಂಬ ಮುಖ್ಯವಾದವರೊಬ್ಬರು ನಮ್ಮ ಮನೆಗೆ ಬಂದು ಹೋದ್ರಂತೆ.
ನೀನು ಯಾರ ಬಗ್ಗೆ ಹೇಳ್ತಿದ್ಯಮ್ಮ?
ನಾನು ನಿನ್ನ ಯಾರ ಬಗ್ಗೆ ಹೇಳಿ? ಪ್ರೇಮ್ ಪ್ರೇಮ್ ಬಗ್ಗೆ ಹೇಳ್ತಾ ಇದ್ದೀನಿ.
ಪ್ರೇಮ? ಏನಮ್ಮ ಹೇಳ್ತಿದ್ಯಾ ನೀನು?
ನಿಜಾನೇ ಹೇಳ್ತಾ ಇದ್ದೀನಿ. ಪ್ರೇಮು ನಿಮ್ಮಪ್ಪನ ಮಾರ್ಕೆಟಿಂದ ಮನೆಗೆ ಕರ್ಕೊಂಡ್ಬಂದಂತೆ. ಹುಡುಗ ಭಾಳ ಒಳ್ಳೆಯವನು ಅನ್ಸುತ್ತಲ್ವಾ?
ನಿನ್ನಷ್ಟು ಬೇಗ ನೋಡಿದ ತಕ್ಷಣನೇ ಒಬ್ರಿಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡೋ ಅಷ್ಟು ದೊಡ್ಡೋಳಲ್ಲ ನಾನು. ನನಗೆ ಸಂಬಂಧ ಇಲ್ದಿರೋ ವಿಷಯದ ಬಗ್ಗೆ, ಸಂಬಂಧ ಇಲ್ದಿರೋರ್ ಬಗ್ಗೆ ಕೇಳಬೇಡ, ನನ್ಗೆ ಇರಿಟೇಟ್ ಆಗುತ್ತೆ.
ತುಳಸಿ, ಲೇ ತುಳಸಿ ನಿಂತ್ಕೊಳೆ, ನನ್ ಪ್ರೇಮ್ ವಿಷಯ ಮಾತಾಡಲ್ಲ.
ಒಳ್ಳೆ ದಡ್ಡಿ ಅವಳು. ಮನೆವರೆಗೂ ಅದೃಷ್ಟದ ನಿಧಿ ತಾನಾಗೆ ಪದೇ ಪದೇ ಹುಡ್ಕೊಂಡ್ಬಂದು ಕಾಲಿಂಗ್ ಬೆಲ್ ಮಾಡ್ತಿದೆ. ಉಪಾಯವಾಗಿ ಬಾಗ್ಲು ಓಪನ್ ಮಾಡಿ ನಿಧಿನ ಒಳಗಡೆ ಬಿಟ್ಕೊಳ್ಳೋದ್ ಬಿಟ್ಟು ಇದ್ಯಾವ್ದೋ ಕಲ್ಲು ಅಂತ ಓಡೋಗ್ತಾ ಇದ್ದಾಳೆ. ಅದೇನ್ ಮಗಳೋ ಏನೋ.
ರೌಡಿ ಯಜಮಾನ್ರೆ, ಅಕ್ಕ ಅಡುಗೆ ಮಾಡಿಟ್ಬಿಟ್ಟು ಹೋಗಿದಾರಾ?
ಆಹಾ, ಅಲ್ಲ ಅಷ್ಟು ಕರೆಕ್ಟಾಗಿ ಅದ್ಕೆ ಮಾಡಿರೋ ಅಡುಗೆ ಅಂತ ಹೇಗೆ ಕಂಡಿಡ್ದೆ? ಓ, ಬಹುಶಃ ನಾನು ಬೇಗ ಬಂದಲ್ಲ ಅದಕ್ಕ.
ಇಲ್ಲ, ಅಕ್ಕ ಅಡುಗೆ ಮಾಡೋ ರೀತಿ, ಅಮ್ಮ ಅಡುಗೆ ಮಾಡೋ ರೀತಿ ಎರಡೂ ಒಂದೇ.
ಮತ್ತೆ?
ಅಡುಗೆ ಪರಿಮಳದಲ್ಲೇ ಅದು ಯಾರು ಮಾಡಿದ್ದು ಅಂತ ಗೊತ್ತಾಗ್ಬಿಡುತ್ತೆ.
ಹ್ಮ್, ನಿನ್ನ ಮೂಗು ತುಂಬಾ ಶಾರ್ಪು. ತಗೋ ಊಟ ಮಾಡು.
ನನಗೆ ಹಶ್ವಿಲ್ಲ ರೀ, ನೀವು ಊಟ ಮಾಡಿ.
ಟೀಚರ್, ನಿಂದಾಗಿದ್ದ ಕೂಡಲೇ ನಾನು ಊಟ ಮಾಡ್ತೀನಿ, ನೀ ಬೇಗ ಮುಗಿಸು.
ಅಲ್ಲ ರೌಡಿ ಯಜಮಾನ್ರೆ.
ಈಗ ನೀನು ಊಟ ಮಾಡೋಕೆ ಏನಾರ ಕತೆ ಹೇಳಿದ್ಯೋ ನಾನು ಉಪವಾಸ ಇದ್ಬಿಡ್ತೀನಿ.
ಅಯ್ಯೋ, ಹಾಗೆ ಹೇಳ್ಬೇಡಿ, ನಾನು ಊಟ ಮಾಡ್ತೀನಿ.
ಹಾ, ಹಾಗ್ ಬಾ ದಾರಿಗೆ. ನಿಧಾನ. ತಗೋ. ನೀನು ಊಟ ಮಾಡೋದು ಕಷ್ಟ ಆದರೆ ನಾನು ನಿಂಗೆ ಸಹಾಯ ಮಾಡ್ಲಾ?
ತಟ್ಟೆನ ನೀವು ಹಿಡ್ಕೋತೀರಾ?
ಇಲ್ಲ, ನಾನು ನಿನ್ಗೆ ಊಟ ಮಾಡ್ಸಲ್ಲ.
ನೀವು ಊಟ ಮಾಡಿಸಿ, ನನ್ನ ಕಣ್ಣೀರಿಗೆ ಕಾರಣನೇ ಬೇರೆ ಇದೆ.
ಆ ಕಾರಣ ನನಗೆ ಬೇಡವಾಗಿರೋದಾದ್ರೆ ಹೇಳಲೇ ಬೇಡ ಬಿಡು.
ಇಲ್ಲಿ ಆನು ಆನು ನಿನ್ನ ಯಾರೋ ನೆನ್ಸ್ಕೋತಾ ಇರ್ಬೋದು ಅನ್ಸುತ್ತೆ. ನನಗನ್ಸುತ್ತೆ ನಿನ್ನ ತಂಗಿನ ನೀನ್ ನೆನ್ಸ್ಕೊಂತಾ ಇರೋದು.
ಅವಳೇ ನಾನು ನೆನೆಸ್ಕೋತಾ ಇದ್ದಾಳೆ ಅಂತ ನಿಮ್ಗೆ ಹೇಗೆ ಗೊತ್ತಾಯ್ತು?
ನಮಗೆ ಎಲ್ಲ ಗೊತ್ತಾಗತ್ತೆ. ಹೆಂಗೆ ನಾವು ನಿನಗೆ ಬಂದಿರೋ ಜ್ವರ ಎಲ್ಲ ಬಂದಾರಿಗೆ ಸುಂಕ ಇಲ್ಲ ಅಂತ ಹೋಗ್ಬಿಡ್ಬೇಕು. ಚೆನ್ನಾಗಿ ಊಟ ಮಾಡು. ಹ್ಮ್ ಟೀಚರ್ ಏನಾಗ್ತಾ ಇದೆ?